ಏನು ಸರಿಗಿಲ್ಲ ಅನಿಸ್ತು?
ಏನಿಲ್ಲ ಬಿಡು ದತ್ತು, ಬಹುಶಃ ನನ್ನ ಮನಸ್ಥಿತಿ ಇರ್ಬೋದು. ಹೋಗ್ಲಿ ಬಿಡು.
ಅಕ್ಕ, ನಿನಗೆ ಏನು ಅನಿಸ್ತೋ ಅದನ್ನ ನೇರವಾಗಿ ಹೇಳು, ಮುಚ್ಚಿಡ್ಬೇಡ.
ಅದು ಏನಿಲ್ಲ, ದೃಷ್ಟಿ ಮಕ್ಕಳನ್ನ ಮಲಗಿಸಿ ಮನೆ ಕೆಲಸ ಎಲ್ಲ ಮುಗಿಸಿ ಹೊರಡ್ತೀನಿ ಅಂದ್ಲು, ಹೋದ್ಲು ಕೂಡ. ಆದರೆ ಮತ್ತೆ ಯಾಕೆ ವಾಪಸ್ ಬಂದ್ಲು? ಅದು
ಓಕೆ, ಇಲ್ಲಿಂದ ಬನ್ನಿ ಮೇಡಮ್, ಇಲ್ಲಿಂದ ಬನ್ನಿ.
ಸ್ವಲ್ಪ ಹಿಂದೆ ಇರು ಹೇಮಂತ, ಆ ಬೋಲ್ ತೆಗಿ ಹಂಗೆ.
ಸೆಕೆಂಡ್ ಮಾಸ್ ಅಲ್ಲಿ ದತ್ತನ ಹತ್ರ ಬಂದಿದ್ರೆ ಹೋಗ್ಲಿ ಬಿಡಮ್ಮ.
ಆ ಫ್ಲಾಗ್ ಬೇಕಾ ಅಲ್ಲಿ? ಫ್ಲಾಗ್ ಬೇಕದು?
ದೃಷ್ಟಿ ಅಲ್ಲಿಂದ ಮೂಮೆಂಟ್ ತಗೊಂಡ್ರಲ್ಲ, ಆ ಮೂಮೆಂಟ್ ತಗೊಳ್ಳಿ.
ತೆಗೆದ್ಬಿಡು ಹಿಂಗೆ.
28.
ಮುಗಿತಲ್ಲಿ ಏನು ಹೇಳೋದಲ್ಲ.